ಕಳೆದೊಂದು ವಾರದಿಂದ ನನ್ನ ಜೀವನದಲ್ಲಿ ಏನೋ ಒಂದು ವಿಚಿತ್ರವಾದ ತಳಮಳ. ಅದಕ್ಕೆ ಕಾರಣ ಬೇರಾರೂ ಅಲ್ಲ, ನಮ್ಮ ಪಕ್ಕದ ಮನೆಯ ಅನುರಾಧ. ನನ್ನ ಹೆಸರು ಭಾಸ್ಕರ್. ನಗರದ ಒಂದು ಸುಂದರ ಬಡಾವಣೆಯಲ್ಲಿ ನನ್ನದೇ ಆದ ವ್ಯಾಪಾರ ನಡೆಸುತ್ತಿದ್ದೇನೆ. ಕಳೆದ ಎರಡು ವರ್ಷಗಳಿಂದ ಇಲ್ಲೇ ವಾಸ. ನನ್ನ ಪ್ರೀತಿಯ ಹೆಂಡತಿ ಲತಾ ಈಗ ತುಂಬು ಗರ್ಭಿಣಿ. ಮೊದಲ ಹೆರಿಗೆಯಾದ ಕಾರಣ ಅವಳನ್ನು ನೋಡಿಕೊಳ್ಳಲು ಅವಳ ತವರು ಮನೆಯವರು ಬಂದು ಸಂಭ್ರಮದಿಂದ ಕರೆದುಕೊಂಡು ಹೋಗಿದ್ದಾರೆ. ಅವಳು ಹೋದ ದಿನದಿಂದ ಈ ದೊಡ್ಡ ಮನೆ ನುಂಗಿಬಿಡುವಷ್ಟು ಸ್ತಬ್ಧವಾಗಿದೆ. ಅವಳ ನಗುವಿಲ್ಲದೆ, ಅವಳ ಮಾತಿನ ಸದ್ದಿಲ್ಲದೆ ಮನೆಯ ಗೋಡೆಗಳು ಕೂಡ ಮೌನಕ್ಕೆ ಜಾರಿದಂತಿವೆ. ನಮ್ಮ ಮನೆಯನ್ನು ಮತ್ತು ಪಕ್ಕದ ಮನೆಯನ್ನು ಬೇರ್ಪಡಿಸುವುದು ಒಂದೇ ಒಂದು ಗೋಡೆ. ಎರಡು ಮನೆಗಳ ನಡುವೆ ಓಡಾಡಲು ಒಂದು ಚಿಕ್ಕ ಗೇಟ್ ಇದೆ. ಅದು ಹೆಚ್ಚಾಗಿ ತೆರೆದೇ ಇರುತ್ತದೆ. ಆ ಮನೆಯಲ್ಲಿರುವುದು ಒಂದು ಸಣ್ಣ ಕುಟುಂಬ. ಒಬ್ಬ ವೃದ್ಧೆ, ಅವರ ಮಗಳು ಅನುರಾಧ ಮತ್ತು ಅವಳ ಇಬ್ಬರು ಮಕ್ಕಳು. ಅನುರಾಧ ಸುಮಾರು ಮೂವತ್ತೊಂಬತ್ತು ವರ್ಷವಿರಬಹುದು. ಅವಳನ್ನು ನೋಡಿದಾಗೆಲ್ಲ ನನ್ನ ಮನಸ್ಸಿನಲ್ಲಿ ಒಂದು ಬಗೆಯ ಅನುಕಂಪ ಮೂಡುತ್ತದೆ. ಅವಳ ಗಂಡ ಅವಳನ್ನು ಮಕ್ಕಳನ್ನು ತೊರೆದು ಬೇರೊಬ್ಬಳ ಜೊತೆ ಸಂಸಾರ ಹೂಡಿದ್ದಾನೆ. ಆ ನೋವನ್ನು ತನ್ನಲ್ಲೇ ಬಚ್ಚಿಟ್ಟುಕೊಂಡು ತನಗಿರುವ ಕೆಲವು ಅಂಗಡಿಗಳಿಂದ ಬರುವ ಬಾಡಿಗೆಯಲ್ಲೇ ಮಕ್ಕಳನ್ನು ಓದಿಸುತ್ತಾ ಸಂಸಾರದ ನೊಗವನ್ನು ಒಬ್ಬಳೇ ಎಳೆಯುತ್ತಿದ್ದಾಳೆ. ಅವಳ ಮುಖದಲ್ಲಿ ಸದಾ ಒಂದು ನಗುವಿದ್ದರೂ ಆ ನಗುವಿನ ಹಿಂದೆ ಅಡಗಿರುವ ಒಂಟಿತನ ಮತ್ತು ನೋವನ್ನು ನಾನು ಗಮನಿಸದೇ ಇರಲಿಲ್ಲ. ನಮ್ಮ ಎರಡು ಕುಟುಂಬಗಳ ನಡುವೆ ಒಳ್ಳೆಯ ಬಾಂಧವ್ಯವಿತ್ತು. ಲತಾ ಇದ್ದಾಗ ಅನು ಆಗಾಗ ಮನೆಗೆ ಬರುತ್ತಿದ್ದಳು. ಇಬ್ಬರು ಗಂಟೆಗಟ್ಟಲೆ ಮಾತನಾಡುತ್ತಾ ಕುಳಿತಿರುತ್ತಿದ್ದರು. ಕೆಲವೊಮ್ಮೆ ಅವಳ ಬಗ್ಗೆ ಮನಸ್ಸು ಹರಿದರೂ ನನ್ನ ಹೆಂಡತಿಗೆ ದ್ರೋಹ ಬಗೆಯಬಾರದೆಂಬ ಯೋಚನೆ ನನ್ನನ್ನು ತಡೆಯುತ್ತಿತ್ತು. ಕಳೆದ ತಿಂಗಳು ಲತಾಳ ಸೀಮಂತವನ್ನು ಅದ್ಧೂರಿಯಾಗಿಯೇ ಮಾಡಿದೆವು. ಆ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಅನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡಿದ್ದಳು. ಓಡಾಡಿಕೊಂಡು ಅಚ್ಚುಕಟ್ಟಾಗಿ ಎಲ್ಲವನ್ನೂ ನಿಭಾಯಿಸಿದಳು. ಕಾರ್ಯಕ್ರಮದ ಗಡಿಬಿಡಿಯಲ್ಲಿ ನಾನು ಅಡುಗೆ ಮನೆಯ ಕಡೆಗೆ ಹೋದಾಗ ಅನು ಒಬ್ಬಳೇ ನಿಂತು ಏನೋ ಯೋಚಿಸುತ್ತಿದ್ದಳು. ಏನಾಯಿತು ಅನು, ಯಾಕೆ ಒಬ್ಬರೇ ನಿಂತಿದ್ದೀರಾ ಎಂದು ಕೇಳಿದೆ. ಅವಳು ಒಮ್ಮೆಲೆ ನಿಟ್ಟುಸಿರು ಬಿಟ್ಟು ನನ್ನತ್ತ ತಿರುಗಿ, ಏನಿಲ್ಲ ಭಾಸ್ಕರ್, ಲತಾ ತುಂಬಾ ಅದೃಷ್ಟವಂತೆ, ನಿಮ್ಮ ಹಾಗೆ ಪ್ರೀತಿ ಮಾಡುವ ಗಂಡ ಸಿಕ್ಕಿದ್ದಾರೆ, ಎಲ್ಲವನ್ನೂ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಾ ಎಂದಳು. ಅವಳ ಧ್ವನಿ ಸ್ವಲ್ಪ ಭಾರವಾಗಿತ್ತು. ನಾನು ಅವಳ ಕಣ್ಣುಗಳನ್ನೇ ನೋಡುತ್ತಾ, ಪಕ್ಕದಲ್ಲಿ ನಿಮ್ಮ ಹಾಗೆ ಒಳ್ಳೆಯ ಸ್ನೇಹಿತೆ ಇರುವುದು ಅವಳ ಅದೃಷ್ಟವೇ ಎಂದೆ. ಆ ಕ್ಷಣ ನಮ್ಮಿಬ್ಬರ ಕಣ್ಣುಗಳು ಒಂದಾದವು. ಜಗತ್ತೇ ನಿಂತು ಹೋದ ಅನುಭವ. ಅವಳ ಕಣ್ಣಲ್ಲಿನ ಕೃತಜ್ಞತೆ, ಒಂಟಿತನ ಮತ್ತು ಹೇಳಲಾಗದ ಭಾವನೆಗಳು ನನ್ನ ಹೃದಯವನ್ನು ಕಲಕಿದುವು. ಆ ನೋಟದಲ್ಲಿ ಸಾವಿರ ಪದಗಳ ಅರ್ಥವಿತ್ತು. ಕಾರ್ಯಕ್ರಮ ಮುಗಿದ ನಂತರವೂ ಎರಡು ದಿನ ಅವಳು ನಮ್ಮ ಮನೆಯಲ್ಲೇ ಇದ್ದು ಲತಾಗೆ ಸಹಾಯ ಮಾಡುತ್ತಿದ್ದಳು. ಲತಾ ಇಲ್ಲದ ಸಮಯದಲ್ಲಿ ನನ್ನನ್ನು ನೋಡಿ ಕಣ್ಣು ಮಿಟುಕಿಸಿ ನಗುತ್ತಿದ್ದಳು. ಅವಳ ಆ ತುಂಟತನ ನನ್ನೊಳಗೆ ಹೊಸ ಉತ್ಸಾಹವನ್ನು ತುಂಬುತ್ತಿತ್ತು.
ಲತಾಳನ್ನು ಅವಳ ತವರು ಮನೆಯವರು ಕರೆದುಕೊಂಡು ಹೋದರು. ನಾನು ಬೆಳಗ್ಗೆ ಹತ್ತು ಗಂಟೆಗೆ ಆಫೀಸಿಗೆ ಹೋಗಿ ಸಂಜೆಯೊಳಗೆ ವಾಪಸ್ ಬರ್ತಿದ್ದೆ. ಮೊದಲ ಕೆಲವು ದಿನಗಳು ಕಳೆಯುವುದೇ ಕಷ್ಟವಾಯಿತು. ಒಂದು ವಾರದ ನಂತರ ನಾನು ಒಂದು ವಿಷಯವನ್ನು ಗಮನಿಸಿದೆ. ಅನುರಾಧಾಳ ಮನೆಯ ಬೆಡ್ರೂಮ್ ಕಿಟಕಿಗಳು ಯಾವಾಗಲೂ ತೆರೆದಿರುತ್ತಿದ್ದವು. ಅವಳು ಮಕ್ಕಳು ಶಾಲೆಗೆ ಹೋದ ಮೇಲೆ ಅವಳು ಬೇಕೆಂದೇ ಮನೆಯ ಹೊರಗೆ ಬಂದು ಬಟ್ಟೆ ಒಗೆಯುವ ನೆಪದಲ್ಲಿ ನಮ್ಮ ಮನೆಯತ್ತ ನೋಡುತ್ತಿದ್ದಳು. ಅವಳ ಸೀರೆಯ ಸೆರಗು ಗಾಳಿಗೆ ಹಾರಾಡುವಾಗ ಅವಳ ನೋಟ ನನ್ನನ್ನೇ ಹುಡುಕುತ್ತಿರುವಂತೆ ಭಾಸವಾಗುತ್ತಿತ್ತು. ಅವಳು ನನಗೆ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿದ್ದಾಳೆ ಎಂದು ನನ್ನ ಮನಸ್ಸಿಗೆ ಖಚಿತವಾಯಿತು. ಅವಳ ಸಂಕೇತ ನನಗೆ ಅರ್ಥವಾಗಿತ್ತು. ಮರುದಿನ ಅವಳು ಬರುವ ಮೊದಲೇ ನಾನು ನಮ್ಮ ಮನೆಯ ಬಾಗಿಲನ್ನು ತೆರೆದಿಟ್ಟಿದ್ದೆ. ಲ್ಯಾಪ್ಟಾಪ್ ಮುಂದೆ ಇಟ್ಟುಕೊಂಡು ಕೆಲಸ ಮಾಡುತ್ತೆಂತೆ ನಟಿಸುತ್ತಾ ಅವಳಿಗಾಗಿ ಕಾಯತೊಡಗಿದೆ. ನಿರೀಕ್ಷೆಯಂತೆ ಅನು ಹೊರಗೆ ಬಂದಳು. ನನ್ನನ್ನು ನೋಡಿ ಒಂದು ಮನಮೋಹಕ ನಗುವನ್ನು ಬೀರಿದಳು. ಅದೇ ಸಮಯವೆಂದು ನಾನು ಧೈರ್ಯ ಮಾಡಿ, ಅನು, ಒಂದು ನಿಮಿಷ ಎಂದು ಕರೆದೆ. ಅವಳು ನನ್ನ ಬಳಿ ಬಂದು ತುಂಟ ನಗುವಿನೊಂದಿಗೆ, ಹೇಳಿ ಭಾಸ್ಕರ್, ಏನೋ ಕಳೆದುಕೊಂಡವರ ಹಾಗೆ ಕಾಣುತ್ತಿದ್ದೀರಾ ಎಂದು ಕೇಳಿದಳು. ಹೌದು, ಮನೆಯಲ್ಲಿ ನಗುವನ್ನೇ ಕಳೆದುಕೊಂಡಿದ್ದೇನೆ. ಅದೇ ಲತಾ ನಿಮಗಾಗಿ ಏನೋ ಕೊಟ್ಟು ಹೋಗಿದ್ದಾಳೆ ಎಂದು ಸುಳ್ಳು ಹೇಳಿದೆ. ಹೌದಾ, ಈಗಲೇ ಬರಲಾ? ಅಯ್ಯೋ, ಈಗ ಬೇಡ, ಮನೆಯಲ್ಲಿ ನಿಮ್ಮಮ್ಮ ಇದ್ದಾರಲ್ಲವೇ ಎಂದು ಕಾಳಜಿ ತೋರಿಸಿದೆ. ಅಮ್ಮ ಡಾಕ್ಟರ್ ಹತ್ತಿರ ಹೋಗ್ತಾರೆ, ಅವರನ್ನು ಕಳಿಸಿ ಆಮೇಲೆ ಬರ್ತೇನೆ ಎಂದು ಹೇಳಿ ಹೋಗುವ ಮುನ್ನ ಮತ್ತೊಮ್ಮೆ ನನ್ನತ್ತ ತಿರುಗಿ ಕಣ್ಣು ಹೊಡೆದು ಹೋದಳು. ನನ್ನ ಹೃದಯದ ಬಡಿತ ಹೆಚ್ಚಾಯಿತು. ಮುಂದೇನಾಗುವುದೋ ಎಂಬ ಕುತೂಹಲ ಮತ್ತು ಭಯ ನನ್ನನ್ನು ಆವರಿಸಿತ್ತು. ಅನು ಹೋದ ನಂತರ ನಾನು ಸ್ನಾನ ಮುಗಿಸಿ ಮೈಗೆ ಒಂದು ಲುಂಗಿ ಮಾತ್ರ ಸುತ್ತುಕೊಂಡು ಅವಳಿಗಾಗಿ ಕಾಯುತ್ತಿದ್ದೆ. ಅರ್ಧ ಗಂಟೆಯ ನಂತರ ನಮ್ಮ ನಡುವಿನ ಚಿಕ್ಕ ಗೇಟ್ ತೆರೆದ ಸದ್ದು ಕೇಳಿಸಿತು. ನನ್ನ ಹೃದಯ ಡವಡವನೆಂದು ಬಡಿಕೊಳ್ಳಲು ಶುರುವಾಯಿತು. ಭಾಸ್ಕರ್ ಎಂಬ ಅವಳ ಮಧುರ ಧ್ವನಿ ಕೇಳಿಸಿತು. ನಾನು ಬೆಡ್ರೂಮ್ನಿಂದ ಹೊರಬಂದು, ಬನ್ನಿ ಕುಳಿತುಕೊಳ್ಳಿ ಎಂದು ಸೋಫಾದತ್ತ ಕೈ ತೋರಿಸಿದೆ.
ಈ ವಿಷಯ ನಮ್ಮಿಬ್ಬರ ನಡುವೇ ಇರಬೇಕು ಭಾಸ್ಕರ್, ಲತಾಗೆ ದ್ರೋಹ ಮಾಡಿದ ಹಾಗಾಗುತ್ತದೆ, ನನಗೆ ಮಾತು ಕೊಡು ಎಂದು ಗದ್ಗದಿತಳಾಗಿ ಕೇಳಿದಳು. ನನ್ನಾಣೆ, ಈ ಗೋಡೆಗಳಿಗಲ್ಲದೆ ಬೇರೆ ಯಾರಿಗೂ ಇದು ತಿಳಿಯುವುದಿಲ್ಲ ಎಂದು ನಾನು ಅವಳಿಗೆ ಭರವಸೆ ಕೊಟ್ಟೆ. ಅವಳು ಹೋಗುವಾಗ, ಮತ್ತೆ ಯಾವಾಗ ಸಿಗುತ್ತೀಯಾ ಎಂದು ಕೇಳಿದಳು. ನಿನಗೆ ಯಾವಾಗ ಒಂಟಿತನ ಕಾಡುತ್ತದೆಯೋ ಆಗ ಈ ಗೇಟು ತೆರೆದಿರುತ್ತದೆ ಎಂದೆ. ಅವಳು ಒಂದು ಸುಂದರ ನಗುವನ್ನು ಬೀರಿ ಹೊರಟು ಹೋದಳು. ಅಂದಿನಿಂದ ಲತಾ ಬರುವವರೆಗೂ ನಮ್ಮಿಬ್ಬರ ನಡುವಿನ ಈ ರಹಸ್ಯ ಸಂಬಂಧ ಮುಂದುವರಿತು. ಅದು ಕೇವಲ ಶಾರೀರಿಕ ಸಂಬಂಧವಾಗಿರಲಿಲ್ಲ. ನಮ್ಮಿಬ್ಬರ ಒಂಟಿತನಕ್ಕೆ, ನೋವಿಗೆ ನಾವಿಬ್ಬರು ಸಾಂತ್ವನವಾಗಿದ್ದೆವು. ಅವಳನ್ನು ನಾನು ಎಂದಿಗೂ ಬಳಸಿಕೊಳ್ಳಲಿಲ್ಲ. ಅವಳ ಪ್ರತಿಯೊಂದು ಕಷ್ಟದಲ್ಲೂ ಜೊತೆಗಾರನಾಗಿದ್ದೆ, ಈಗಲೂ ಇದ್ದೇನೆ. ನಮ್ಮ ಈ ಸಂಬಂಧಕ್ಕೆ ಹೆಸರಿಲ್ಲ, ಆದರೆ ಅದರಲ್ಲಿ ಒಂದು ಹೇಳಲಾಗದ ಪ್ರಾಮಾಣಿಕತೆ ಇತ್ತು.